Hello friends, good morning. ಇವತ್ತು ನಾನು ಗೋಧಿ ಹಿಟ್ಟಿಂದ ಸಿಹಿ ಬೋಂಡ ಮಾಡ್ತಾ ಇದ್ದೀನಿ. ತುಂಬ ಸೂಪರಾಗಿರ್ತೈತೆ. ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಂತ ತುಂಬಾ ಇಷ್ಟ ಆಗ್ತದೆ. ಅದು ಮಾಡುವ ಇದನ್ನು ನೋಡೋಣ. ಬೇಕಂತ ಪದಾರ್ಥಗಳು ನೋಡೋಕೆ ಬರೋಣ. ನೋಡಿ, ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ, ಜಜ್ಜಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಒಂದು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಿಕ್ಸಿ ಮಾಡಬೇಕು. ಒಂದು ಬಟ್ಲ ತೊಗೊಂಡಿದ್ದೀನಿ ಇದು ಹಸಿ ಕೊಬ್ಬರಿ. ಒಂದು 2 ಸ್ಪೂನು ಮೊಸರು ತೊಗೊಂಡಿದ್ದೀನಿ. 2 ಬಟ್ಲ ನಾನು ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ಸ್ವಲ್ಪ ಅಡುಗೆ ಸೋಡಾ, ಒಂದು ಬಟ್ಲ ಬೆಲ್ಲ. ನೋಡಿ, 3 ಸ್ಪೂನು ಬಾಂಬೆ ರವೆ ತೊಗೊಂಡಿದ್ದೀನಿ. ಬೇಕಂತ ಪದಾರ್ಥಗಳು. ಈಗ ಕೊಬ್ಬರಿ ರುಬ್ಕೊಂಬರೋಣ. ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆ. ತುಂಬ ನೈಸಾಗಿ ರುಬ್ಕೊಂಬರ್ಬೇಕಿದು. ಭಾಳ ಇದು ಜಾಸ್ತಿ ಇದು ಇರಬಾರ್ದು, ಕರಿಗರಿ ತುಂಬ ನೈಸಾನೇ ಇರಬೇಕಿದು. ಇಷ್ಟು ನೈಸ್ ರುಬ್ಕೊಂಬಂದಿದ್ದೀನಿ. ಇಷ್ಟಾದರೆ ಸಾಕು. ಯಾಕಂದರೆ ಬಾಯಲ್ಲಿ ಸಿಗ್ತಾ ಇದ್ದಾಗ ಟೇಸ್ಟ್ ಚೆನ್ನಾಗಿರ್ತೈತೆ, ಅದಕ್ಕೋಸ್ಕರ ಈ ಸೈಡ್ಗೆ ಇಟ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಒಂದು 2 ಸ್ಪೂನ್ ಮೊಸರು ತೊಗೊಂಡಿದ್ದೀನಲ್ವಾ, ತುಂಬ ತಣ್ಣಗಿರೋದು ಹಾಕ್ಬಾರ್ದು, ಕೂಲ್ ಹೋಗಬೇಕು ಆವಾಗ ಹಾಕ್ಬೇಕು. ಫ್ರಿಜ್ಜಿನಿಂದ ತೆಗೆದ್ರೆ ಕೂಲ್ ಜಾಸ್ತಿ ಇರ್ತೈತಲ್ವ, ಸ್ವಲ್ಪ ಕೂಲ್ ಹೋಗೋ ತಗೊಂಡು ಬಿಡಬೇಕು. ಈಗ 2 ಸ್ಪೂನ್ ಮೊಸರು ತೊಗೊಂಡಿದ್ದೀನಿ, ಇದರಲ್ಲಿ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ, ಜಾಸ್ತಿ ಏನು ಹಾಕ್ತಾಯಿಲ್ಲ, ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ. ಇದನ್ನ ಚೆನ್ನಾಗಿ ನಾವು ಕೈಯಿಂದ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಕೈಯಿಂದ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಬಾಂಬೆ ರವೆ ಏನು ತೊಗೊಂಡಿದ್ದೀನಿ, ಇದನ್ನ ಇದ್ರಕ್ಕೆ ಹಾಕ್ತಾಯಿದ್ದೀನಿ. 3 ಸ್ಪೂನು. ನೀಟಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಇವ್ರೇನು ಎಷ್ಟು ದೊಡ್ಡ ಪಾತ್ರೆ ಎಲ್ಲ ತೋರಿಸ್ತಾರಂತ ಅನ್ಕೋಬೇಡ್ರಿ. ಸ್ವಲ್ಪ ನಾವು ಕೂಡ ಆಮೇಲೆ ಗೋಧಿ ಹಿಟ್ಟು ಅದೆಲ್ಲ ಹಾಕಿ ಇದ್ರಾಗ ಕಲಿಸ್ಬೇಕಾಗ್ತೈತಿ. ಅದಕ್ಕೋಸ್ಕರ ನೆಂತರಾಗ ಕಲಸಿ ಹಾಕ್ತಾಯಿದ್ದೀನಿ. ಕಲಸಿ ಸೈಡ್ಗೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಮ್ಯಾಶ್ ಮಾಡ್ಬೇಕು ಇದನ್ನ ನೀಟಾಗಿ. ಮೊಸರು ಅದೆಲ್ಲ ರವೆ ಎಲ್ಲ ನೀಟಾಗಿ ಹೊಂದ್ಕೋಬೇಕು. ನೋಡಿ, ಇಷ್ಟು ಕಲಸಿದ್ದೀನಲ್ವ, ಇದನ್ನ ಒಂದು 10 ನಿಮಿಷ ನಾವು ಸೈಡ್ಗೆ ಇಟ್ಬಿಡೋಣ. ಅಷ್ಟೊತ್ತಿಗೆ ನಾವು ಪಾನಕ ಮಾಡ್ಕೊಳೋಣ. ಸೈಡ್ಗೆ ಇಟ್ಬಿಡೋಣ ಮುಚ್ಚಿ. ನೋಡಿ, ಮುಚ್ಚಿ ಸೈಡ್ಗೆ ಇಟ್ಬಿಡ್ತಾಯಿದ್ದೀನಿ. ಈಗ ಪಾತ್ರೆ ಇಟ್ಕೊಂಡಿದ್ದೀನಲ್ವ ನಾನು, ಈಗ ಬೆಲ್ಲ ತೊಗೊಂಡಿದ್ದೀನಲ್ಲ, ಬೆಲ್ಲ ಪಾನಕ ಮಾಡೋ ಅವಶ್ಯಕತೆ ಏನಿಲ್ಲ. ಬೆಲ್ಲ ಕರಗಿದ್ರೆ ಸಾಕು. ನೋಡಿ, ಈಗ ಇದು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೋಟ ನಾನು ನೀರು ಹಾಕ್ತಾಯಿದ್ದೀನಿ.
ನೋಡಿ, ಬೆಲ್ಲೆಲ್ಲ ಫುಲ್ಲು ಕರಗೋಗಿದೆ, ಕುದೀತಾ ಇದೆ ನೋಡಿ. ಈಗ ಆಫ್ ಮಾಡಿಬಿಡೋಣ ಇದನ್ನ. ಆಫ್ ಮಾಡಿ ಫುಲ್ಲು ಕೂಲ್ ಆಗಬೇಕು, ಸೈಡ್ಗೆ ಇಟ್ಬಿಡೋಣ. ನೋಡಿ, ನಾವು ಮೊಸರನ್ನೇ ಕಲಸಿದ್ದೀವಲ್ಲ, ಎಷ್ಟು ನೀಟಾಗಿ ಉಬ್ಬಿದೆ ನೋಡಿ ರವೆ ಎಲ್ಲ ನೋಡ್ತಾ ಇರ್ಬೋದು. ನಲ್ಲ ಪಾನಕ ಹಾಕೋಣ. ಫುಲ್ಲು ತಣ್ಣಗಾಗಬೇಕು, ಬಿಸಿಯದು ಹಾಕ್ಯನಕ್ಕೆ ಹೋಗ್ಬೇಡ್ರಿ, ಫುಲ್ ತಣ್ಣಗಾಗಬೇಕು. ನೋಡಿ, ತಣ್ಣಗಾಗಿದೆ. ಈಗ ನಾನು ಸೋಸ್ಕೊತಾ ಇದ್ದೀನಿ. ನೋಡಿ, ಏನಾದರೂ ಕಸರಿದ್ರೆ ಬರ್ತಾಯಿದೆ ಅಂತ ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನಾನು. ನೋಡಿ, ಒಂದು ಬಟ್ಲ ಹಿಟ್ಟು ಹಾಕ್ತಾಯಿದ್ದೀನಿ ಫಸ್ಟಿಗೆ. ಟೋಟಲ್ 2 ಬಟ್ಲ ಅಂತ ಹೇಳಿದ್ನಲ್ವ, ನೋಡಿ ಹಾಕ್ತಾಯಿದ್ದೀನಿ. ಜರಡಿ ಮಾಡಿ ಇಟ್ಕೊಂಡಿದ್ದೆ ಅದು. ನೋಡಿ, ಹಸಿ ಕೊಬ್ಬರಿ ತೊಗೊಂಡಿದ್ನಲ್ಲ, ಅದು ಕೂಡ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಪ್ ಹಾಕ್ತಾಯಿದ್ದೀನಿ, ಟೇಸ್ಟ್ಗೋಸ್ಕರ, ಟೇಸ್ಟ್ ಚೆನ್ನಾಗಿರ್ತದೆ ಅದಕ್ಕೋಸ್ಕರ. ಸ್ವಲ್ಪ ಶುಂಠಿ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು. ಇದೆಲ್ಲ ನೀಟಾಗಿ ನಾನು ಮಿಕ್ಸ್ ಮಾಡೋಣ. ಈಗ ಗಂಟು ಇರಬಾರ್ದು, ಅಲ್ಲಿವರೆಗೆ ನಾನು ಕಲಿಸ್ಬೇಕಾಗ್ತದೆ. ನಿಮಗೆ ಸ್ವೀಟ್ ಬೇಕನ್ನ ಸ್ವಲ್ಪ ಜಾಸ್ತಿ ಬೇಕಂದ್ರೆ ನೀವು ಸ್ವೀಟ್ ಹಾಕ್ಕೋಬೋದು, ಹೆಚ್ಚು ಕಡಿಮೆ ಹಾಕ್ಕೋಬೋದು. ಸ್ವೀಟನ್ನು ಇಷ್ಟ ಅಂತ ಏನಿಲ್ಲ. ನೋಡಿ, ಇದ್ರಾಗ ಸ್ವಲ್ಪ ನಾನು ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೇರಿ. ಪಾನಕ ಸರಿಯಾಗಿಲ್ಲ ಅಂದರೆ ಏನಾಗಲ್ಲ, ಚೆನ್ನಾಗಿ ಬರ್ತದೆ. ಈಗ ಇನ್ನೊಂದು ಸ್ವಲ್ಪ ನಾನು ನೀರು ಹಾಕ್ತೀನಿ. ಒಂದು 5-6 ನಿಮಿಷ ನಾವು ಚೆನ್ನಾಗಿ ನೀಟಾಗಿ ಕಲಿಸ್ಬೇಕಾಗ್ತೈತಿ ಇದು. ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕಾಗ್ತೈತೆ, ಒಂದೇ ಸಲ ಹಾಕ್ಯನಕ್ಕೆ ಹೋಗ್ಬೇಡ್ರಿ. ಒಂದು ಅದಕ್ಕೆ ಬರೋ ತನಕ ನಾವು ಹಾಕ್ಕೊಂಡು ಕಲಿಸ್ಬೇಕಾಗ್ತದೆ. ತುಂಬ ಸುಲಭನ ಇದು ಮಾಡ್ಕೊಳೋದು, ಯಾರು ಬರಲಾರ್ದ್ರು ಕೂಡ ಮಾಡ್ಕೋಬೋದು.
ಗಂಟೆ ಇಲ್ದಾರ ಕಲಸ್ಕೋಬೇಕು, ಗಂಟೆ ಇರಬಾರ್ದೆ. ನೋಡಿ, ನಾನು ಹೆಂಗೆ ಕಲಿಸ್ತಾ ಇದ್ದೀನಿ ಹಂಗೆ ಕಲಿಸ್ಬೇಕಾಗ್ತದೆ. ಇನ್ನು ಕಲಸ ಆದ ಚೆನ್ನಾಗಿದ್ದರೆ ಟೇಸ್ಟು ಚೆನ್ನಾಗಿ ಬರ್ತವೆ, ನಾವು ಉಂಡೆ ಕೂಡ ಚೆನ್ನಾಗಿ ಬೀಳ್ತವೆ. ನೋಡಿ, ನಾನೊಂದು 6 ನಿಮಿಷ ಕಲಸಿದ್ದೀನಿ, ಈಗ ಆಗಿದೆ ಇದು. ಸೈಡಿಗೆ ಏನಿಲ್ಲ, ನಂದಂಗೆಲ್ಲ ಚೆನ್ನಾಗಿರ್ತೈತಿ. ಇಷ್ಟೇ ಟೈಮ್ ಅಂತ ಏನಿಲ್ಲ, 1 ತಾಸು 2 ತಾಸು. ಈಗ 12 ಗಂಟೆಗೆ ನಾನು ಕಲಸಿದ್ದೀನಿ, ನೈಟ್ ಕೂಡ ಮಾಡ್ಕೋಬೋದು. ಚೆನ್ನಾಗಿ ನಂದಂಗೆಲ್ಲ ಚೆನ್ನಾಗಿ ಟೇಸ್ಟು ಚೆನ್ನಾಗಿ ಬರ್ತಾಯಿದೆ ಇದು. ಸ್ವಲ್ಪ ಕೈ ತೊಳ್ಕೊಂಬರ್ತೀನಿ. ನೋಡಿ, ನೀಟಾಗಿ ಇದೆಲ್ಲ ನೀಟಾಗಿ ಇದು ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟಿರಬೇಕಾಗ್ತದೆ ಇದು. ಇದೇ ಗೋಧಿ ಹಿಟ್ಟೆಲ್ಲ ನನ್ಕೊಂತ ಇದೆ ಅಲ್ವ, ಆವಾಗ ಸ್ವಲ್ಪ ನೀರು ಎಳ್ಕೊತ ಇದೆ ಇದು, ಅದಕ್ಕೋಸ್ಕರ ಇಷ್ಟಾಗಿದೆ. ಈಗ ಕರೆಕ್ಟಾಗಿದೆ ಈಗ ನಮ್ಗೆ ಅದ. ಈಗ ನಾನು ಹೇಳ್ಬೋದು, ಈಗ ಒಂದು ಅರ್ಧ ಲೋಟ ನಾನು ಪಾನಕಕ್ಕೆ ನೀರು ತೊಗೊಂಡಿದ್ನಿ. ಟೋಟಲ್ ಒಂದು ಲೋಟ ನೀರು ಹೋಗಿದೆ. ಅರ್ಧ ಲೋಟ ನಾನು ಪಾನಕಕ್ಕೆ ಹಾಕಿದ್ನಿ, ಇಲ್ಲೊಂದು ಅರ್ಧ ಲೋಟ ಹಾಕಿ ನಾನು ಕಲಸಿದ್ದೀನಿ. ಒಂದು ಲೋಟ ನೀರು ಹೋಗಿದೆ ಅಷ್ಟೇ, ಜಾಸ್ತಿ ಏನೂ ಹೋಗಿಲ್ಲ. ಈಗ ನಾವು ಈಗ ಒಂದು ತಾಸು ಮುಚ್ಚಿಟ್ಬಿಡೋಣ. ಹೇಳಿದ್ದೀನಲ್ವ, ಅದೇ ನೀವು ಎಷ್ಟು ಟೈಮ್ ಬೇಕಾದರೂ ನೀವು ಮುಚ್ಚಿಟ್ಕೋಬೋದು. ಈಗ ಮಾಡ್ಕೊಂಡು ನಾವು ನೈಟ್ ಆದರೂ ಮಾಡ್ಕೋಬೋದು. ಚೆನ್ನಾಗಿ ನಂದಂಗೆಲ್ಲ ಚೆನ್ನಾಗಿ ಉಂಡೆ ಚೆನ್ನಾಗಿ ಬರ್ತಾವೆ. ಅದಕ್ಕೋಸ್ಕರ ಈಗ ನಾನು ಸೈಡಿಗೆ ಇಟ್ಬಿಡ್ತಾಯಿದ್ದೀನಿ ಮುಚ್ಚಿ. ನೋಡಿ, ಮುಚ್ಚಿ ಸೈಡ್ಗೆ ಇಟ್ಬಿಡೋಣ ಒಂದು ತಾಸು. ನೋಡಿ ಫ್ರೆಂಡ್ಸ್, ಈಗ ಒಂದು 2 ತಾಸು ನಾನು ನೆನೆ ಹಾಕಿದ್ದೀನಿ. ನಾವು ಮಾಡಬೇಕಂದ್ರೆ ನಾವು ಚೆನ್ನಾಗಿ ಕೈ ತಾವು ಮಾಡ್ಕೋಬೇಕು, ಕೈಗೆ ಹತ್ತಲ್ಲ. ನೋಡಿ, ಹಿಂಗೆ ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಆಗಿದೆ. ನೋಡ್ತಾ ಇರ್ಬೋದು. ನಾವು ತಾವು ತೊಗೊಂಡು ಹಿಂಗೆ ಬಿಡ್ಬೋದು. ಇದು ಅದ ಚೆನ್ನಾಗಿದೆ ನೋಡಿ. ಇಷ್ಟೇ ಇರಬೇಕು ಇದು. ಅದ ಕೈಗೆ ತಾವು ಹಚ್ಕೊಂಡು ಹಚ್ಕೊಂಡು ನಾವು ಹಾಕ್ಬೇಕಾಗ್ತದೆ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಬಿಸಿ ಆಗಿದೆ. ಜಾಸ್ತಿ ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮೀಡಿಯಮ್ ಇದ್ದಲ್ಲೇ ಮಾಡ್ಕೇರಿ. ಫುಲ್ಲು ಓರು ಬಿಸಿ ಮಾಡ್ಕೋಬೇಡ್ರಿ ಎಣ್ಣೆ. ನಾವು ಮಾಡೋಕ್ಕಾರ ನಾವು ನೋಡಿ ಕೈಗೆ ನೀರು ಹಚ್ಕೊಂಡು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಹಿಂಗೆ ಬಿಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೀಳ್ತವೆ. ಕೈ ತಾವು ಹಚ್ಕೇರಿ, ಯಾಕಂದ್ರೆ ತಾವು ಮಾಡ್ಕೊಂಡು ಮಾಡ್ಕೊಂಡು ಹಾಕಬೇಕು, ಚೆನ್ನಾಗಿ ಇದಾಗ್ತವೆ. ಇಲ್ಲಾಂದ್ರೆ ಕೈಗೆ ಹಿಡ್ಕೊಂಡ್ಬಿಡ್ತದೆ. ಅದಕ್ಕೋಸ್ಕರ ನಮ್ಗೆ ಎಷ್ಟು ಆಗ್ತಾಯಿದೆ, ಇದರಲ್ಲಿ ಎಷ್ಟು ಹಿಡಿತೈತೆ ಅಷ್ಟು ಮಾತ್ರ ಹಾಕ್ರಿ, ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ. ನನಗೆ ಈಗ ಸಾಕು, ಇಷ್ಟು ಹಾಕಿದ್ದೀನಿ. ನಾವು ಮಾಡೋಕ್ಕಾರ ಮೀಡಿಯಮ್ ಉರಿಯಲ್ಲಿ ಇಟ್ಕರಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಒಳಗೆ ಬೆಣ್ಣೆ ಎಲ್ಲ ನೀಟಾಗಿ ಎದ್ದಾಗ್ತವೆ. ಫುಲ್ಲು ಮೀಡಿಯಮ್ ಇಟ್ಕರಿ ಉರಿ, ಚೆನ್ನಾಗಿ ಬೆನಿಬೇಕು, ಕೆಂಪಗಾಗಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲವರೆಗೆ ನಾವು ಬೆನೆಸ್ಬೇಕಾಗ್ತದೆ.
ನೋಡಿ, ಮಾಡೋಕಾರ ನಾವು ಹಿಂಗೆ ಹಿಂಗೆ ಅನ್ಕೋಬೇಕಾಗ್ತೈತಿ. ಯಾಕಂದರೆ ಆ ಒಂದು ಕಡೆಗೆ ಉಬ್ಬಿರ್ತಾವಲ್ಲ, ಬೇಗ ಹಿಂಗೆ ತಿರುವನು ಆಗಲ್ಲ, ತಿರುವರು ಮಾಡ್ಬೇಕಂದ್ರೆ ಆಗಲ್ಲ. ಅದಕ್ಕೆ ನಾವು ಹಿಂಗೆ ಹಿಂಗೆ ಮಾಡಬೇಕು. ಗೋಲ್ಡನ್ ಕಲರ್ ಬರೋ ತನಕ ನಾವು ಹುರಿಬೇಕಾಗ್ತದೆ. ಇನ್ನು ಆಗಬೇಕಿದು. ನೋಡಿ, ಈ ಕಲರ್ ಬರೋ ತನಕ ನಾವು ಬೆನ್ಸ್ಬೇಕಾಗ್ತದೆ. ಗೋಲ್ಡನ್ ಕಲರ್ ಬರೋ ತನಕ. ಇದು ಆಗಿದೆ, ಈಗ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗೋಧಿ ಹಿಟ್ಟಿಲಿಂದ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಬೆಲ್ಲ ಗೋಧಿ ಹಿಟ್ಟು ಅಷ್ಟೇ, ತುಂಬಾ ಟೇಸ್ಟಾಗಿರ್ತಾವೆ. ಗೋಧಿ ಹಿಟ್ಟು ಆರೋಗ್ಯಕ್ಕೂ ಒಳ್ಳೆಯದೇ. ಮೈದೆ ಹಿಟ್ಟಿದ್ದು ಕೂಡ ಮಾಡ್ಕೋಬೋದು ನೀವು. ನಾನು ಗೋಧಿ ಹಿಟ್ಟಿಂದ ಮಾಡಿ ತೋರಿಸಿದ್ದೀನಿ. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿ ಬಂದಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you. ನೋಡಿ, ಮುರಿದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸೂಪರಾಗಿ ಬಂದಿದ್ದಾವೆ.